ನಾನು ಫಸ್ಟು ಕ್ಯಾಮ್ರಾ ಫೇಸ್ ಮಾಡಿದ್ದು ಸೀರಿಯಲ್ ಅಂದರೆ ಕುಟುಂಬ.
ಹ್ಮ್.
ಕುಟುಂಬ ವಿನು ಬಳಂಜ ಸರ್ ಡೈರೆಕ್ಟ್ರು ಅದಕ್ಕೆ.
ಹ್ಮ್.
So that was my first serial. ಅದರಲ್ಲಿ ಗಿರಿಜಾ ಲೋಕೇಶ್ ಅಮ್ಮ ಅವರ ಮೊಮ್ಮಗಳು ಪಾತ್ರ ಮಾಡಿದ್ದೀನಿ ನಾನು.
ಹ್ಮ್.
ಬಟ್ ದೊಡ್ಡ ತಾರಾ ಬಳಗ ಇತ್ತು. ಲೈಕ್ ರಾಜೇಶ್ ಸರ್ ಇದ್ದರು, then Manjunath Hegde sir ಇದ್ದರು, ಗಿರಿಜಾ ಲೋಕೇಶಮ್ಮ ಇದ್ದರು, ಆ್ಯಂಡ್ ಶ್ರೀನಿವಾಸ್ ಪ್ರಭು ಅಂಕಲ್ ಇದ್ದರು.
ಹ್ಮ್.
Then ನನಗೆ ವೀಣಾ ಕೃಷ್ಣ ಅವರು ತಾಯಿ, ನಂದಿನಿ ಮೇಡಮ್ ಇದ್ದರು. ಸೊ ದೊಡ್ಡ ತಾರಾ ಬಳಗ, ನಾರಾಯಣ ಸ್ವಾಮಿ ಅವರಿದ್ದರು. ಅಷ್ಟು ದೊಡ್ಡವ್ರ ಮಧ್ಯ ಲೈಕ್ ಮೊಮ್ಮಗಳು ಕ್ಯಾರೆಕ್ಟ್ರು ಒಂದೇನೋ ಲಂಗ ಬ್ಲೌಸ್ ಹಾಕ್ಕೊಂಡು ಅದೇನಂದರೆ ತುಂಬ ಟ್ರೆಡಿಷ್ನಲ್ ಆರ್ಥೋಡಾಕ್ಸ್ ಫ್ಯಾಮಿಲಿ, ಆ ಥರ ಫ್ಯಾಮಿಲಿಯಲ್ಲಿ ಇರುವಂಥ ಒಂದು ಹುಡುಗಿ, ಕಾಲೇಜ್ ಗೋಯಿಂಗ್ ಗರ್ಲ್, ಆ ಥರ ಒಂದು ಹುಡುಗಿ ಕ್ಯಾರೆಕ್ಟ್ರು.
ಹ್ಮ್.
ತುಂಬ ಖುಷಿ ಇತ್ತು, ಬಟ್ ಭಯ ತುಂಬ ಆಗ್ತಿತ್ತು. ಇವರೆಲ್ಲ ಒಂದೊಂದು ಟೇಕಲ್ಲೇ ಆ್ಯಕ್ಟ್ಗಳು ಮಾಡಿಬಿಡ್ತಾಯಿದ್ರು. ಅಳು ಅಂದರೆ ಅಳ್ತಾರೆ, ನಗು ಅಂದರೆ ನಗ್ತಾರೆ, ನನಗೇನು ಗೊತ್ತಾಗ್ತಾ ಇರಲಿಲ್ಲ.
ಹ್ಮ್.
ಸೊ ಒಂದು ದಿವಸ ಅಳೋ ಶಾಟೇ ಫಸ್ಟ್ ಶಾಟ್ ಇತ್ತು. ಅಮ್ಮ ಏನೋ ಹೋಗ್ಬಿಟ್ಟಿರ್ತಾರೆ, ನೆನ್ಸ್ಕೊಂಡು ಅಳಬೇಕು, ಅಳೋಕೆ ಬರಲಿಲ್ಲ. ಸೊ ಡೈರೆಕ್ಟ್ರು ಬೈದರು, ಆವಾಗ ಅಳು ಬಂದುಬಿಡ್ತು.
ಹ್ಮ್. <laughs>
ಆ್ಯಂಡ್ ಸರ್ ಒಂದು ಡೈಲಾಗ್ ಕೊಡ್ತೀನಿ ಹೇಳಮ್ಮ ಅಂದರು.
ಹ್ಮ್.
ಹೇಳ್ಕೊಂಡು ಆ ಅಳುನಲ್ಲೇ ಮಾಡಿದೆ. ಆ್ಯಂಡ್ ಅವ್ರು ರೋಲ್ ಮಾಡಿ ಟೇಕ್ ಕೂಡ ಓಕೆ ಆಗಿತ್ತು. Then sir ಬಂದು ನನಗೆ ಆ್ಯಕ್ಚುಲಿ ಗುಡ್, ಚೆನ್ನಾಗತ್ತೆ ಹೋಗಿದ್ಮೇಲೆ ಇದೇ ಥರ ಅಳೋದಿಷ್ಟೇ ಅಂದರು. ಸೊ ಅಲ್ಲಿಂದ ಶುರುವಾಗಿದ್ದು ನನ್ನ serial journey. No looking back, God's grace.
Yes. But ನೀವು ಹೇಳಿದ್ರಿ ಅಳೋದು ಡೈರೆಕ್ಟರ್ ಬಂದು ಬೈದ್ರು ಅಂತ. ಬಟ್ ಅದಾದ್ಮೇಲೆ ಸಾಕಷ್ಟು ಪಾತ್ರಗಳನ್ನ ಮಾಡಿದ್ರಿ. ಗ್ಲಿಸರಿನ್ ಇಲ್ದೇನೆ ಅಳ್ತಾ ಇದ್ರಾ?
ಯಾ, ಅದು ಲಕ್ಷಣ ಅಲ್ಲಿ.
ಹ್ಮ್.
ಲಕ್ಷಣಲ್ಲಂತೂ ನನಗೆ ಎಲ್ಲರೂ ಬಂದು ಹೊರಗಡೆಯವರು ಅಭಿಮಾನಿಗಳು ಬಿಡಿ, ನನಗೆ ನನ್ನ ಕೋ ಸ್ಟಾರ್ಸೇ ಹೇಳಿದ್ದಾರೆ, ಮೇಡಮ್ ನೀವು ತುಂಬ ಚೆನ್ನಾಗಿ ಅಳ್ತೀರಾ BhagyaShree, ನೀವು ಎಷ್ಟು ಸಹಜವಾಗಿ ಅಳ್ತೀರಾ, ಅದು ಹೇಗೆ ನೀವು.
ಹ್ಮ್. ಹ್ಮ್.
ಆಮೇಲೆ ಹೇಗೆ ಅವರು ಇನ್ನೊಂದು ಬೆಸ್ಟ್ ಕಾಂಪ್ಲಿಮೆಂಟ್ ನನಗನ್ಸಿದ್ದು, ಹೇಳ್ಕೊಳ್ಳೋದಕ್ಕೇನೋ ಹೆಮ್ಮೆನೆ, ಕೆಲವರು ಅತ್ತಾಗ ಚೆನ್ನಾಗಿ ಕಾಣಲ್ಲ, ಆದರೆ ನೀವು ಅತ್ತಾಗಲೂ ಚೆನ್ನಾಗಿ ಕಾಣ್ತೀರಾ ಅಂತ ಹೇಳ್ತಿದ್ರು.
ಹ್ಮ್.
ನಂಗೆ ಅದು ಖುಷಿ ಆಗ್ತಿತ್ತು ನನಗೆ.
<laughs> ಎಸ್.
ಸೊ ತುಂಬ ಸರಿ ಶಾರ್ಟ್ಗಳು ಗ್ಲಿಸರಿನ್ ಇಲ್ಲದೆ ಅತ್ತಿದ್ದೀನಿ, ಅದು ನಂಗೆ ತುಂಬ ಖುಷಿ ಆಗುತ್ತೆ.
ಎಸ್.
ನನ್ನ ಯಾರು ಸುಧಾಮ ಹೇಳಿದ್ದಾರೆ ನನಗೆ, ಚೆನ್ನಾಗಿ ಅಳ್ತೀಯ ಕಣೆ ನೀನು ಅನ್ನೋರು. ನನಗದು ಇಷ್ಟ ಆಗ್ತಿತ್ತು, ಖುಷಿ ಆಗ್ತಿತ್ತು.
ಓಕೆ. ಇಷ್ಟೂ ಸೀರಿಯಲ್‌ಗಳಲ್ಲಿ, ನಿಮ್ಮ ಸೀರಿಯಲ್ ಜರ್ನಿಯಲ್ಲಿ ನೀವು ಮಾಡಿರುವಂಥ ಸೀರಿಯಲ್‌ಗಳಲ್ಲಿ ನಿಮ್ಮ ಫೇವ್ರೆಟ್ ಪಾತ್ರ ಅನ್ನೋದಾದ್ರೆ ಯಾವುದು?
ಲಕ್ಷಣಲ್ಲಿ Jaya.
Okay.
I will never forget in my life. ಆ ಪಾತ್ರ ನನಗೆ ಕೊಟ್ಟಿರೋ ಅಷ್ಟು ಒಂದು ಪಾಪ್ಯುಲಾರಿಟಿ ಇರಬಹುದು, ಆ್ಯಂಡ್ ಒಂದು ಒಳಗಿರುತ್ತಲ್ಲ ನಮ್ಮ ಮನಸ್ಸಲ್ಲೂ, ಏ ಈ ಪಾತ್ರ ಮಾಡಿದ್ದೀನಪ್ಪ ನಾನು, ಒಂಥರ ನನಗೆ ಖುಷಿ ಕೊಟ್ಟಿದ್ದೆ ಲೈಫಲ್ಲಿ ಅಂತ, ಅದು ಜಯ. ಆ್ಯಂಡ್ ಇನ್ನೊಂದು ಹೇಳ್ತೀನಿ, ಈ ಕ್ಯಾರೆಕ್ಟ್ರು ನನಗೆ ಆಯ್ಕೆ ಆದಾಗ ಯಾರು ಕೆಲವರು, ನಾನು ಆಗ್ತಾನೆ ಇನ್ನೂ ಲಕ್ಷ್ಮೀ ಬಾರಮ್ಮಲ್ಲಿ ನೆಗೆಟಿವ್ ರೋಲು, ಅದಕ್ಕೆ ಅವಾರ್ಡ್ ತೊಗೊಂಡಿದ್ದೆ. Then ಅದಾದಮೇಲೆ ಬಯಸದೆ ಬಳಿ ಬಂದೆ, ಅದು ನೆಗೆಟಿವ್ ರೋಲ್ ಮಾಡಿದ್ದೆ.
ಹ್ಮ್.
ಅದರಲ್ಲೆಲ್ಲ ಹೇಗೆ ಅಂದರೆ ಚಾಕು ಗೀಕು ಎಲ್ಲ ಕೊಟ್ಬಿಟ್ಟಿದ್ರು, ಲಾಂಗ್ ಒಂದು ಕೊಡಲಿಲ್ಲ.
ಹ್ಮ್.
ನಾನು ರೇಗಿಸ್ತಿದ್ದೆ ಡೈರೆಕ್ಟ್ರಿಗೆ, ಸರ್ ಒಂದು ಕೆಲಸ ಮಾಡಿ, ನೀವು ಗನ್ ಕೊಟ್ಟಿದ್ದೀರಾ, ಚಾಕು ಕೊಟ್ಟಿದ್ದೀರಾ, ಲಾಂಗ್ ಒಂದು ಕೊಟ್ಟು ಪೋಸ್ಟರ್ ಮಾಡಿಸ್ಬಿಡಿ ಸರ್ ಅಂತ ತಮಾಷೆಗೆಲ್ಲ ರೇಗಿಸಿದ್ದುಂಟು.
<laughs>
ಈ ಕ್ಯಾರೆಕ್ಟ್ರ್ ಮಾಡಬೇಕಾದ್ರೆ ಕೆಲವ್ರು ಹೇಳಿದ್ರಂತೆ, BhagyaShree ಮೇಡಮು ಎಂಥ ನೆಗೆಟಿವ್ ರೋಲ್ ಅವರು, ಹೆಂಗೆ ಈ ಪಾತ್ರಕ್ಕೆ, ಇದು ತುಂಬ ಅಳೋದು, ತುಂಬ ಅಳೋದು, ಗಂಡ ಹೊಡಿತಾನೆ ಬೈತಾನೆ, ಹೊಡಿಸ್ಕೋಬೇಕು, ಅವರು ಏನೋ ಕೈ ಮೇಲೆ ಕರ್ಪೂರ ಹಚ್ಕೊಂಡ್ರೆ ಹಚ್ಕೋಬೇಕು, ಆ ಥರ ಪಾತ್ರ.
ಹ್ಮ್.
But I don't know, thanks to Jagan sir, because ಅವರು ನನ್ನನ್ನು ಆಯ್ಕೆ ಮಾಡಿ ಅವ್ರು ಹೇಳಿದ್ರಂತೆ, ಇಲ್ಲ BhagyaShree has got all the ability, ಈ ಪಾತ್ರ ಮಾಡೇ ಮಾಡ್ತಾರೆ ಚೆನ್ನಾಗಿ ನಂಗೆ ಗೊತ್ತು ಅಂತ. And thanks to Chitrashree ma'am also, Colors ಕನ್ನಡದಲ್ಲಿ ಅವರು ಕೂಡ ಹೇಳಿದ್ರಂತೆ, ಇಲ್ಲ ಅವ್ರು ಖಂಡಿತ ನಿಭಾಯಿಸ್ತಾರೆ, ನಮಗೆ ಗೊತ್ತು, ಮೂವ್ ಆನ್ ಗೋ ಆನ್ ಅಂತ. ಆವಾಗ ನಾನು ಆಯ್ಕೆ ಆದೆ. ಬಟ್ ಆ ಪಾತ್ರ ಇದ್ದಿದ್ದು ಓನ್ಲಿ 50 ಎಪಿಸೋಡ್ಸ್ ಅಂತೆ. ಅವ್ರು ನನಗೆ ಕಾಲ್ ಮಾಡಿದಾಗ ಹೇಳಿದ್ದು, ಮ್ಯಾಮ್ ಬೇಜಾರು ಮಾಡ್ಕೋಬೇಡಿ, ಈ ಪಾತ್ರನ ನಮಗೆ ನೀವೇ ಮಾಡಬೇಕು, ಅದು ಮೇಕಪ್ ಇರಲ್ಲ, ಬರೀ ಅರಿಶಿನ ಕುಂಕುಮ ಗಾಜಿನ ಬಳೆ, ಒಂದು ಕಾಟನ್ ಸೀರೆ, ಗಂಟು, ಇಷ್ಟೇ ಮೇಡಮ್ ಅಂದರು. ನನಗೆ ಖುಷಿಯಾಗೋಯ್ತು, ನನಗೇನೋ ಒಂದು ರಿಯಲಿಸ್ಟಿಕ್ ಪಾತ್ರ, because negative ಅಂದರೆ ಇವನು ತುಂಬ ಒಡವೆ, ಹೇರ್ ಸ್ಟೈಲ್ ಬೇರೆ, I shadows ಎಲ್ಲ ಡಿಫ್ರೆಂಟ್ ಡಿಫ್ರೆಂಟು, ಕೂತ್ಕೊಂಡ್ರೆ ಹಿಂಗೆ ಕೂತ್ಕೋಬೇಕು, ಏನೋ ಕಣ್ಣಲ್ಲೇ ಮಾತಾಡಬೇಕು. ಬಟ್ ಈ ಪಾತ್ರ ನನಗೆಲ್ಲೋ ತುಂಬ ಹತ್ತಿರ ಆಗೋಯ್ತು. I said, sir madam ಬೇಜಾರು ಮಾಡ್ಕೋಬೇಡಿ, 50 ಎಪಿಸೋಡ್ ಬರುತ್ತೆ, ನೀವು ಸೀನಿಯರ್ actress, ನಮ್ಗೆ ಹೆಂಗೆ ಕೇಳಬೇಕು ಅಂತ ಗೊತ್ತಾಗ್ತಿಲ್ಲ ಮೇಡಮ್, ತಪ್ಪು ತಿಳ್ಕೊಬೇಡಿ ಅಂದರು. ಸರ್ ಕ್ಯಾರೆಕ್ಟರ್ ಹೇಳಿ ಅಂದೆ. ಹೇಳಿದ್ರು, ಈ ಥರ ಇಬ್ಬರು ಮಕ್ಕಳು ಇರ್ತಾರೆ, ಬಡತನ ಇರುತ್ತೆ, ಗಂಡ ಹೊಡಿತಾ ಇರ್ತಾನೆ. ಸರ್ ಇಂಥ ಪಾತ್ರಕ್ಕೆ ನಾನು ಕಾಯ್ತಾ ಇದ್ದೆ, 50 ಎಪಿಸೋಡಲ್ಲ 5 ಎಪಿಸೋಡ್ ಆದರೂ ನಾನು ಮಾಡ್ತೀನಿ ಸರ್ ಅಂದೆ. ಸೊ ಸ್ಟಾರ್ಟ್ ಆಯಿತು. ಎಷ್ಟು ಮನಸ್ಸಿಗೆ ಎಲ್ರಿಗೂ ಜನರಿಗೂ ಹತ್ತಿರ ಆದೆ ಅಂದರೆ, ನಾನು 50 ಎಪಿಸೋಡು ಅಂತ ನನ್ನ ಕರೆಸಿದವರು 500 ಎಪಿಸೋಡ್ವರೆಗೂ ನನ್ನೇ ಇಷ್ಟಪಟ್ಟರು, ನನ್ನ ಟ್ರ್ಯಾಕೇ ಮುಂದೆ ಹೋಯಿತು.
ವರ್ಗೂ ಬಂತು.
ಲೈಕ್ what are scenes ಅಂದರೆ ತುಂಬ ಫೇಮಸ್ ಆಗಿಬಿಟ್ಟಿದ್ವಿ. ಜಯ ಆ್ಯಂಡ್ ತುಕಾರಾಮ್ ಅನ್ನೋದು ಒಂದು ತುಂಬ ಇಷ್ಟಪಡ್ತಾ ಇದ್ದ ಪಾತ್ರ ಆಗೋಯಿತು. ಆ್ಯಂಡ್ ನಾನು ತುಂಬ ಸಹಜವಾಗಿ ಅಭಿನಯಿಸಿದ್ದೀನಿ. ನನಗೆಲ್ಲೋ ಒಂದು ಕಡೆ ಆ ಕಾಟನ್ ಸೀರೆ ವಿತೌಟ್ ಮೇಕಪ್, ಬರೀ ಅರಿಶಿನ ಕುಂಕುಮ, ಒಂದು ಹಸಿರು ಗಾಜಿನ ಬಳೆ ನನಗೆ ಮನ್ಸಿಗೆ ಹತ್ತಿರ ಆಯಿತು. ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ.